ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾಮನು ಸೀತೆಯೊಬ್ಬಳನ್ನೇ ಬಿಟ್ಟು ಬರುವುದಕ್ಕೆ ಕಾರಣವೇನೆಂದು ಲಕ್ಷ್ಮಣನನ್ನು ಕೇಳಿದುದು. ಲಕ್ಷ್ಮಣನು ಅಲ್ಲಿ ನಡೆದ ವಿಷಯವನ್ನು ರಾಮನಿಗೆ ತಿಳಿಸಿದುದು ಎಂಬ ಐವತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ರಾಮನು ಲಕ್ಷ್ಮಣನೊಡನೆ ದಾರಿಯಲ್ಲಿ ನಡೆದು ಬರುತ್ತಿದ್ದಾಗಲೇ ದುಃಖ ಪರವಶನಾದ ಆ ಲಕ್ಷ್ಮಣನನ್ನು ಕುರಿತು, ಎಲೆ ವತ್ಸನೆ, ನೀನು ಸೀತೆಯನ್ನು ಬಿಟ್ಟು ಇಲ್ಲಿಗೆ ಬಂದುದೇಕೆ? ನಿನ್ನನ್ನು ನಂಬಿಯೇ ನಾನು ಅವಳನ್ನು ನಿನ್ನ ವಶಕ್ಕೆ ಬಿಟ್ಟು ಬಂದೆನಲ್ಲವೇ? ನೀನು ಸೀತೆಯನ್ನು ಬಿಟ್ಟು ಏಕಾಕಿಯಾಗಿ ಬರುತ್ತಿರುವುದನ್ನು ನೋಡಿದಾಗಲೇ ನನ್ನ ಮನಸ್ಸು ನಡುಗಿ ಹೋಯಿತು. ಸೀತೆಗೆ ಏನೋ ಅಪಾಯ ಉಂಟಾಗಿರಬಹುದೆಂದು ನನ್ನ ಮನಸ್ಸಿಗೆ ಶಂಕೆಯುಂಟಾಯಿತು. ಇದರ ಮೇಲೆ ಆಗಾಗ ಅಶುಭ ಸೂಚಕವಾಗಿ ಈ ನನ್ನ ಎಡಗಣ್ಣು ದುಡಿಯುತ್ತಿರುವುದು, ಈ ನನ್ನ ಎಡದ ತೋಳು ಅದಿರುತ್ತಿರುವುದು. ವತ್ಸ ಲಕ್ಷ್ಮಣ, ಸೀತೆಯಿಲ್ಲದೆ ನೀನೊಬ್ಬನೇ ಬರುತ್ತಿರುವುದನ್ನು ಅಷ್ಟು ದೂರದಲ್ಲಿ ಕಂಡಾಗಲೇ ನನ್ನ ಎದೆಯು ನಡುಗಿ ಹೋಯಿತು. ಅಲ್ಲಿ ನಡೆದ ವಿಷಯವೇನೆಂಬುದನ್ನು ವಿಸ್ತಾರವಾಗಿ ತಿಳಿಸು ಎಂದನು. ಮೊದಲೇ ದುಃಖಿತನಾದ ಲಕ್ಷ್ಮಣನು ಹೀಗೆ ರಾಮನು ದುಃಖದಿಂದ ನುಡಿಯುತ್ತಿರುವ ಮಾತನ್ನು ಕೇಳಿ ಮತ್ತಷ್ಟು ದುಃಖಿತನಾಗಿ, ಎಲೆ ಆರ್ಯನೇ, ನಾನಾಗಿಯೇ ಸ್ವೇಚ್ಛೆಯಿಂದ ಆ ಸೀತೆಯನ್ನು ಬಿಟ್ಟು ಬಂದವನಲ್ಲ. ಆ ಸೀತೆಯು ನನ್ನನ್ನು ಕುರಿತು ಹೇಳಿದ ಕ್ರೂರ ವಾಕ್ಯಗಳನ್ನು ಕೇಳಿ ಸಹಿಸಲಾರದೆ ಅವಳ ನಿರ್ಬಂಧಕ್ಕಾಗಿಯೇ ಇಲ್ಲಿಗೆ ಹೊರಟು ಬಂದೆನು. ನೀನು ಇತ್ತಲಾಗಿ ಹೊರಟು ಬಂದ ಮೇಲೆ ಆ ಕಡೆಯಿಂದ ಹಾ ಸೀತೆ, ಹಾ ಲಕ್ಷ್ಮಣ, ನನ್ನನ್ನು ರಕ್ಷಿಸಿರಿ ಎಂದು ನಿನ್ನ ಕಂಠಸ್ವರದಂತೆಯೇ ಒಂದಾನೊಂದು ದೀನ ಧ್ವನಿಯು ಕೇಳಿಸಿತು. ಆ ಧ್ವನಿಯನ್ನು ಕೇಳಿದೊಡನೆಯೇ ಸೀತೆಯು ನಿನ್ನಲ್ಲಿರುವ ಪ್ರೇಮಾತಿಶಯದಿಂದ ಭಯಪಟ್ಟು ನಡುಗಿ ದುಃಖದಿಂದ ಅಳುತ್ತಾ ಹೋಗು ಹೋಗೆಂದು ನನ್ನನ್ನು ನಿರ್ಬಂಧಿಸಿದಳು. ಹೀಗೆ ಬಾರಿ ಬಾರಿಗೂ ನನ್ನನ್ನು ನಿರ್ಬಂಧಿಸಿ ಅವಳು ಹೋಗೆಂದು ಹೇಳಿದರು ನಾನು ಅವಳ ಮಾತನ್ನು ಲಕ್ಷ್ಯದಲ್ಲಿಡದೆ ನಿನ್ನ ಪರಾಕ್ರಮದ ವಿಷಯದಲ್ಲಿ ನನಗೆ ಸಂಪೂರ್ಣವಾದ ನಂಬಿಕೆಯಿದ್ದುದರಿಂದ ಅಲ್ಲಿಯೇ ನಿಂತು ಆಕೆಯನ್ನು ನೋಡು ಎ ನೋಡಿ, ಎಲೆ ಆರ್ಯೆ, ರಾಮನಿಗೆ ರಾಕ್ಷಸರಿಂದ ಭಯವೆಂದರೇನು? ಇದುವರೆಗೆ ಆತನನ್ನು ಎದುರಿಸಬಲ್ಲ ರಾಕ್ಷಸನೊಬ್ಬನನ್ನು ನಾನು ನೋಡಿದುದಿಲ್ಲ. ನೀನೇಕೆ ಭಯಪಡುವೆ? ಧೈರ್ಯದಿಂದಿರು. ಇದು ರಾಮನ ಕೂಗಲ್ಲ, ಯಾವನೋ ನಮ್ಮನ್ನು ವಂಚಿಸುವುದಕ್ಕೆ ಹೀಗೆ ಕೂಗಿರುವನು. ದೇವತೆಗಳಿಗಾದರೂ ಅಭಯವನ್ನು ಕೊಟ್ಟು ರಕ್ಷಿಸಬಲ್ಲ ರಾಮನು ಅಯ್ಯೋ ಸೀತೆ ಕೆಟ್ಟನು, ನನ್ನನ್ನು ರಕ್ಷಿಸು ಎಂಬ ಈ ಹೀನ ವಾಕ್ಯಗಳನ್ನು ಎಂದಾದರೂ ಆಡುವನೇ? ಈ ಭ್ರಾಂತಿಯನ್ನು ಬಿಡು.
ಮಹಾಕುಲದಲ್ಲಿ ಹುಟ್ಟಿದ ವೀರ ಕ್ಷತ್ರಿಯರ ಬಾಯಿಂದ ಇಂತಹ ಮಾತುಗಳು ಹೊರಡುವವೆ? ಅದರಲ್ಲಿಯೂ ಗಂಡಸು ಆಪತ್ಕಾಲಗಳಲ್ಲಿ ಹೆಂಗಸನ್ನು ಕೂಗಿ ಮೊರೆಯಿಟ್ಟು ಅಭಯವನ್ನು ಪ್ರಾರ್ಥಿಸುವುದು ಕೇವಲ ಹೀನ ಕೃತ್ಯವಲ್ಲವೇ? ಇಂತಹ ಮಾತು ರಾಮನ ಬಾಯಿಂದ ಹೊರಡುವುದೆಂದರೇನು? ಮೂರು ಲೋಕವನ್ನು ರಕ್ಷಿಸಬಲ್ಲ ರಾಮನು ತನ್ನನ್ನು ರಕ್ಷಿಸುವುದಕ್ಕಾಗಿ ಮತ್ತೊಬ್ಬರ ಮೊರೆಯಿಡುವನೇ? ಯಾವನೋ ರಾಕ್ಷಸನು ಏನೋ ಒಂದು ಉದ್ದೇಶದಿಂದ ಅಣ್ಣನಾದ ರಾಮನ ಸ್ವರವನ್ನು ಹಿಡಿದು ಹಾಗೆ ಹಾ ರಕ್ಷಿಸೂ ರಕ್ಷಿಸೂ ಎಂದು ಕೂಗಿರುವನೇ ಹೊರತು ಬೇರೆಯಲ್ಲ. ಎಲೆ ಆರ್ಯೆ, ನಿನ್ನನ್ನು ಕೂಗಿಕೊಂಡುದು ಹಾಗಿರಲಿ, ಹಾ ಲಕ್ಷ್ಮಣ ನನ್ನನ್ನು ರಕ್ಷಿಸು ಎಂದು ಕೂಗಿದ ಮಾತಿನಲ್ಲಿಯೂ ಕೂಡ ಅದರ ಧ್ವನಿಯು ರಾಮನ ಧ್ವನಿಯಂತಿರಲಿಲ್ಲ, ಯಾವುದೋ ಬೇರೊಂದು ವಿಧವಾದ ಧ್ವನಿಯಂತೆ ತೋರಿರುವುದು. ಆದುದರಿಂದ ಕೇವಲ ಕುತ್ಸಿತರಾದ ಸ್ತ್ರೀಯರಂತೆ ಹೀಗೆ ನೀನು ನಿಷ್ಕಾರಣವಾಗಿ ದುಃಖಿಸುವುದು ಉಚಿತವಲ್ಲ. ನಿನ್ನ ಭಯವನ್ನು ಬಿಡು, ನೆಮ್ಮದಿಯಿಂದಿರು. ಯುದ್ಧದಲ್ಲಿ ರಾಮನನ್ನು ಜಯಿಸತಕ್ಕ ಮನುಷ್ಯರು ಮೂರು ಲೋಕಗಳಲ್ಲಿ ಇದುವರೆಗೆ ಎಲ್ಲಿಯೂ ಹುಟ್ಟಿದುದೇ ಇಲ್ಲ, ಇನ್ನು ಮೇಲೆ ಹುಟ್ಟುವುದು ಇಲ್ಲವೆಂದು ತಿಳಿ. ದೇವತೆಗಳೆಲ್ಲರೂ ಸೇರಿ ಇಂದ್ರನನ್ನೇ ಮುಂದಿಟ್ಟುಕೊಂಡು ಬಂದರೂ ಯುದ್ಧದಲ್ಲಿ ಆ ರಾಮನನ್ನು ಜಯಿಸಲಾರರು. ನಿನ್ನ ಮನಸ್ಸಿನಲ್ಲಿರುವ ನಿಷ್ಕಾರಣವಾದ ಈ ಶಂಕೆಯನ್ನು ಬಿಡು, ನನ್ನ ಮಾತನ್ನು ನಂಬು. ತ್ರೈಲೋಕ್ಯನಾಥನಾದ ಆ ರಾಮನನ್ನು ಈ ಮೂರು ಲೋಕಗಳಲ್ಲಿ ಯಾರೂ ಎದುರಿಸಲಾರರು. ಸಮಸ್ತ ಪ್ರಾಣಿಗಳಿಗೂ ಅಭಯವನ್ನು ಕೊಡತಕ್ಕ ಆ ರಾಮನಿಗೆ ಇತರರಿಂದ ಭಯವೆಂದರೇನು ಎಂದು ನಾನು ಎಷ್ಟು ವಿಧದಲ್ಲಿ ನಂಬಿಕೆಯನ್ನು ಹೇಳಿದೆನು. ಎಷ್ಟು ಹೇಳಿದರೇನು, ಅವಳು ನಂಬಲೇ ಇಲ್ಲ. ಅವಳ ಬುದ್ಧಿಯು ಕದಲಿತು. ಯುಕ್ತ ಯುಕ್ತವನ್ನರಿಯದೆ ಕಣ್ಣೀರು ಬಿಡುತ್ತಾ ನನ್ನೊಡನೆ ಹೇಳಬಾರದ ಮಾತುಗಳನ್ನು ಹೇಳತೊಡಗಿದಳು. ನನ್ನನ್ನು ಕುರಿತು ಧಿಕ್ಕಾರದ ಮಾತುಗಳನ್ನಾಡಿ ಕೊನೆಗೆ, ಲಕ್ಷ್ಮಣ, ನೀನು ಹೇಗಾದರೂ ಮಾಡಿ ಅಣ್ಣನು ಸತ್ತು ಹೋದ ಮೇಲೆ ನನ್ನನ್ನು ವರಿಸಬಹುದೆಂದು ನನ್ನಲ್ಲಿ ಪಾಪಬುದ್ಧಿಯನ್ನು ಇಟ್ಟಿರುವೆಯ? ವ್ಯರ್ಥವಾದ ಈ ದುರಾಸೆಯನ್ನು ಬಿಡು, ನಾನೆಂದಿಗೂ ನಿನಗೆ ಈಡಾಗುವವಳಲ್ಲ. ರಾಮನು ಹೀಗೆ ಕಷ್ಟದಲ್ಲಿ ಸಿಕ್ಕಿ ಕೂಗುತ್ತಿದ್ದರು ನೀನು ಅಲಕ್ಷ್ಯವಾಗಿರುವುದನ್ನು ನೋಡಿದರೆ ಭರತನ ಪ್ರೇರಣೆಯಿಂದ ನೀನು ರಾಮನನ್ನು ಕೊಲ್ಲುವುದಕ್ಕಾಗಿಯೇ ಅವಕಾಶವನ್ನು ಹುಡುಕುತ್ತಾ ಈ ಕಾಡಿಗೂ ಅವನನ್ನು ಹಿಂಬಾಲಿಸಿ ಬಂದಂತಿದೆ. ಈಗ ತಕ್ಕ ಅವಕಾಶವು ಸಿಕ್ಕಿರುವುದರಿಂದಲೇ ನೀನು ಸುಮ್ಮನಿರುವೆ. ಹಾಗಿಲ್ಲದಿದ್ದರೆ ಮೊದಲಿನಂತೆ ನೀನು ಅವನಲ್ಲಿ ಪ್ರೇಮವನ್ನು ತೋರಿಸದಿರುವೆಯಾ ಎಂದಳು. ಅಣ್ಣ, ಈ ಮಾತುಗಳನ್ನು ಕೇಳಿ ನನಗೆ ಮಹಾವ್ಯಸನವು ಕೋಪವೂ ಉಂಟಾಯಿತು. ನನಗೆ ನಾನೇ ತುಟಿಯನ್ನು ಕಚ್ಚಿಕೊಳ್ಳುತ್ತಾ ಆಗಲೇ ಆಶ್ರಮವನ್ನು ಬಿಟ್ಟು ಇತ್ತಲಾಗಿ ಹೊರಟು ಬಂದೆನು ಎಂದನು.
ಇದನ್ನು ಕೇಳಿ ರಾಮನು ವ್ಯಸನದಿಂದ ಮೈಮರೆತು, ಲಕ್ಷ್ಮಣ, ಏನಾದರೇನು, ನೀನು ಸೀತೆಯೊಬ್ಬಳನ್ನೇ ಬಿಟ್ಟು ಬಂದುದು ಬಹಳ ತಪ್ಪು. ನಾನು ಯಾವ ರಾಕ್ಷಸರನ್ನಾದರೂ ನಿಗ್ರಹಿಸಬಲ್ಲೆನೆಂಬುದನ್ನು ನೀನರಿಯೆಯ? ಸೀತೆಯ ಕೋಪಕ್ಕೆ ಹೆದರಿ ನೀನು ಹೊರಟು ಬರಬಹುದೇ? ನಿನ್ನ ಕಾರ್ಯವು ನನಗೆ ಸ್ವಲ್ಪವೂ ತೃಪ್ತಿಕರವಾಗಿಲ್ಲ. ಕೇವಲ ಸ್ತ್ರೀ ಮಾತ್ರಳಾದ ಆ ಸೀತೆಯು ಕೋಪದಿಂದ ಕ್ರೂರವಾಕ್ಯಗಳನ್ನಾಡಿದಳೆಂಬುದಕ್ಕಾಗಿ ನೀನು ಹೆದರಿ ಬಂದು ಬಿಡುವುದೆಂದರೇನು? ಸ್ವಾಭಾವಿಕವಾಗಿಯೇ ಸ್ತ್ರೀಯರಿಗೆ ವಿವೇಕವಿಲ್ಲ, ಅವರಿಗೆ ಕೋಪವೂ ಹೆಚ್ಚು. ಏನೋ ಕಾಲವಶದಿಂದ ಅವಳು ಪರುಷವಾಕ್ಯವನ್ನಾಡಿದುದಕ್ಕಾಗಿ ನೀನು ಬಂದು ಬಿಟ್ಟೆಯಲ್ಲ. ಹೇಗೆ ನೋಡಿದರೂ ಅದು ನಿನ್ನ ತಪ್ಪೆಂದೇ ತೋರುವುದು. ಸೀತೆಯ ಮಾತಿಗಾಗಿ ನೀನು ಕೋಪಗೊಂಡು ನನ್ನ ಮಾತನ್ನು ಮೀರಿದೆ. ಅದು ಅಲ್ಲಿ ನನ್ನನ್ನು ಮೃಗರೂಪದಿಂದ ವಂಚಿಸಿ ಕರೆತಂದ ರಾಕ್ಷಸನು ಸತ್ತು ಬಿದ್ದಿರುವುದನ್ನು ನೋಡಿದೆಯಾ? ನಾನು ಲೀಲಾ ಮಾತ್ರದಿಂದಲೇ ಬಾಣಸಂಧಾನ ಮಾಡಿ ಬಿಲ್ಲನ್ನೆಳೆದು ಆತನನ್ನು ಕೊಂದು ಬಿಟ್ಟೆನು. ನನ್ನ ಬಾಣವು ತಾಗಿದೊಡನೆಯೇ ಅವನು ಮೃಗರೂಪವನ್ನು ಬಿಟ್ಟು ತೋಳ್ಬಳಗಳಿಂದೊಪ್ಪುತ್ತಿರುವ ರಾಕ್ಷಸ ರೂಪವನ್ನು ಹೊಂದಿ ಬಿದ್ದು ಬಿಟ್ಟನು. ಆದರೆ ಸಾಯುವ ಸಮಯದಲ್ಲಿ ಅವನು ಬಹುದೂರಕ್ಕೆ ಕೇಳುವಂತೆ ತನ್ನ ಕಂಠಸ್ವರವನ್ನು ತೋರಿಸಿ ದೈನ್ಯದಿಂದ ಕೂಗಿದನು. ಅದನ್ನು ಕೇಳಿದ ಮಾತ್ರಕ್ಕೆ ನೀನು ಸೀತೆಯನ್ನು ಬಿಟ್ಟು ಬಂದೆಯಾ ಎಂದನು. ಇಲ್ಲಿಗೆ ಐವತ್ತೊಂಬತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.